Hi friends, welcome to Sahana Kairuchi.
Hi friends,
ಇವತ್ತೇನು ನೋಡ್ರಿ ಮಮ್ಮಿ?
ಇವತ್ತು egg biryani ಮಾಡೋಣಪ್ಪ.
egg biryani, ಮಸ್ತ್ egg biryani ಮಾಡೋದು, ತಿನ್ನಾಕು ಮಸ್ತ್ ಮಜಾ ಬರ್ತೈತಿ.
ಹ್ಞೂ, ಮಾ ಚಲೋ ಆಕತ್ತದ, ಅದನ್ನು ಮಾಡು, ಮಸ್ತ್ ಮಜಾ ಆಕೈತೆ ನೋಡಿ.
ಬರ್ರಿ ಫ್ರೆಂಡ್ಸ್, ಅದು ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬರ್ರಿ.
ಹ್ಞೂ, ಬರ್ರಿ ಫ್ರೆಂಡ್ಸ್. ಸುಲ್ತಾನ, ಈಗ ನೋಡು, ನಾ ಗ್ಯಾಸ್ ಹಚ್ಕೊಳಕತ್ತೀನಿ.
ಹಾಂ ಮಮ್ಮಿ, ಹಚ್ಚು.
ಒಂದ ಒಂದು ಸಿಟಿ ಒಳಗೆ ಆಕೈತಪ್ಪ ಇದು, ಕುಕ್ಕರ್ನಾಗ ಮಾಡಲ್ಲ ಅವತ್ತು.
ಒಂದ ಒಂದು ಸಿಟಿ ಮತ್ತೆ ಚಲೋ ಆಕೈತಲ್ಲ ಅದು.
ಹಾಂ, ಬೊಗಣಿ ಒಳಗೆ ಚಲೋ ಆಕೈತಿ ನೋಡಿ. ಈಗ ಬಿಸಿ ಮಾಡ ಆಗೈತಿ ಬಿಸಿ, ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ನೋಡಿ.
ಹ್ಞೂ ಹಾಂ, ಎಣ್ಣೆ ಹಾಕೋ ಮಮ್ಮಿ.
ಈಗ ನೋಡಪ್ಪ, ಪಲಾವ್ ಎಲೆ ಹಾಕೊಳತ್ತೀನಿ. ಈಗ ಎಣ್ಣೆ ಬಿಸಿ ಆಗೈತದ.
ಹ್ಞೂ
ಒಂದು ಪಲಾವ್ ಎಲೆ, ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಲವಂಗ, ಎರಡು ಏಲಕ್ಕಿ, ಒಂದು ಅಡವಿ ಏಲಕ್ಕಿ, ಜಾವಿತ್ರಿ ಸ್ವಲ್ಪ, ಆಮ್ಯಾಗ ಚಕ್ಕೆ, ಒಂದು ಸ್ಪೂನಷ್ಟು ಜೀರಿಗೆ
ಹ್ಞೂ ಹ್ಞೂ ಹಾಂ
ಶಾಜೀರಿಗೆ.
ಹ್ಞೂ
ಜೀರಿಗೆ ಜೀರಿಗೆ ಹಾಕ್ಕೊಂಬಿಡ್ತೀನಿ ನೋಡಪ್ಪ. ಎರಡು ಉಳ್ಳಾಗಡ್ಡಿ ದೊಡ್ಡ ಚೆನ್ನಾಗಿ ಹಚ್ಕೊಂಡು ಉದ್ದಕ್ಕೆ ನೋಡಪ್ಪ, ಆಗತ್ತೆ ಹಾಕು ನೋಡಿ.
ಹಾಕು, ಹಾಂ ಹಾಕು ಮಮ್ಮಿ, ಹಾಕೊಂಬಿಡು.
ಮಿಕ್ಸ್ ಮಾಡತ್ತೆ ನೋಡಿ ಎಲ್ಲ ಮಿಕ್ಸ್ ನೋಡಪ್ಪ. ಇವು ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಗ್ಯಾವ.
ಹ್ಞೂ
ಅದ್ರೊಳಗೆ ಒಂದು ಮೂರ್ಲಿಂದ ನಾಲ್ಕು ಮೆಣಸಿನ್ಕಾಯಿ ಹಾಕೊಳತ್ತೆ ನೋಡಿ.
ಹ್ಞೂ
ಅದನ್ನು ಪೂರ ಕೈ ಹಾಕ್ಕೊಂಡ್ಬಿಡ್ತೇನೆ. ಎಲ್ಲ ಇದು ಮೆತ್ತಗಾಗೈತಿದೆ. ಅದ್ರೊಳಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೇನೆ ನೋಡಪ್ಪ. ಈಗ ಒಂದು ಸ್ಪೂನ್, ಒಂದು ಎರಡು ಎರಡು ಸ್ಪೂನ್ ಪ ಹಾಕೊಂಬಿಡ್ತೇನೆ ನೋಡಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ
ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಇವು ಎರಡು ಟಮಾಟಿ ಇವು ಎರಡು ಟಮಾಟೆ ಹಾಕೊಳತ್ತೆ ನೋಡಿ. ಅವು ಟಮಾಟೆ ಎಲ್ಲ ಮೆತ್ತಗಾಗಲಿ.
ಉಪ್ಪು ಹಾಕೋ ಮಮ್ಮಿ ಟಮಾಟಿ ಜೊತೆ, ಅಂದ್ರೆ ಜಲ್ದಿ ಮೆತ್ತಗಾಕಾವು. ಮಮ್ಮಿ, ಉಪ್ಪು ಹಾಕೋ ಟಮಾಟಿ ಜೊತೆ.
ಹ್ಞೂ, ಈಗ ಉಪ್ಪು ಹಾಕ್ಕೋತೇನೆ ಮಾಯ, ಈಗ ಉಪ್ಪು ಹಾಕೋತೇನೆ ನೋಡಿ ಸಾನ್ಯ ಸಣ್ಣ.
ಕಲ್ಲುಪ್ಪ
ಹ್ಞೂ, ಅವು ಮೆತ್ತಗಾಗ್ಲಿ ಟಮಾಟೆ. ಈಗ ನೋಡಪ್ಪ, ಈಗೆಲ್ಲ ಮೆತ್ತಗಾಗ್ಯಾವ.
ಮೆತ್ತಗಾದ್ರೆ ಚಲೋ ಆಕೈತೆ ಮಮ್ಮಿದ.
ಹಾಂ, ಮೆತ್ತಗಾದ್ರೆ ಚಲೋ ಆಗ್ತೈತೆ ನೋಡಿ.
ಮೆತ್ತಗಾದ್ರೆ ಇನ್ನೂ ಸ್ವಲ್ಪ ಭಾರಿ ಟೇಸ್ಟ್ ಬರ್ತೈತಿ.
ಹಾಂ, ಈಗ ಒಂದು ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಹಾಕ್ಕೋತೇನೆ ನೋಡ, ಅರ್ಧ ಸ್ಪೂನ್ ಅಷ್ಟು ಅರ್ಶಿನ. ಆಮ್ಯಾಗ ಒಂದು ಸ್ಪೂನ್ ಅಷ್ಟು ಗರಂ ಮಸಾಲ, ಇದು ಧನಿಯಾ ಪುಡಿ.
ಧನಿಯಾ ಪುಡಿ.
ಧನಿಯಾ ಪುಡಿಗೆ ಗರಂ ಮಸಾಲ ಅನ್ನತಿ, ಏನೇನೋ ಅನ್ನತಿ.
ಇಲ್ಲ ಇಲ್ಲ, ಧನಿಯಾ ಪುಡಿ ಇದು.
ಹ್ಮ್.
ಆಮ್ಯಾಗ ಒಂದು ಸ್ಪೂನ್ ಅಷ್ಟು ಗರಂ ಮಸಾಲ.
ಚಿಕನ್ ಮಸಾಲ, ಗರಂ ಮಸಾಲ,
ನಾವು ಇದನ್ನು ಹಾಕೀವಿ,
ಒಣ ಮಸಾಲೆಗಳು.
ಒಣ ಮಸಾಲೆನೂ ಹಾಕೀವಿ, ಇದನ್ನು ಹಾಕೊಳತ್ತೆ ನೋಡಿ, ಒಣ ಮಸಾಲೆನೂ ಹಾಕೇನಿ.
ಒಣ ಮಸಾಲೆ. ಹಾಂ ಹಾಂ ಹಾಂ
ಆಮ್ಯಾಗ ಜೀರಾ ಪೌಡ್ರ್ ಇದು ಒಂದು ಸ್ಪೂನ್ ಅಷ್ಟು.
ಜೀರಿಗೆ ಪೌಡ್ರ್,
ಹಾಂ, ಜೀರಾ ಪೌಡ್ರ್ ಇದು ಹಾಕ್ಕೊಂಡು, ಆಮ್ಯಾಗ ಇದು ಕೆಂಪು ಖಾರ.
ಕೆಂಪು ಖಾರ ಸ್ವಲ್ಪ ಹಾಕೋ, ಮತ್ತು ಬಾಯಿ ಉರಿತೈತಿ.
ಹಾಂ, ಇಲ್ಲ, ಕೆಂಪು ಖಾರ ಹಾಕೊಳತ್ತೇನೆ. ಎಲ್ಲ ಹಾಕೊಂಡು ಇದನ್ನು ಮಿಕ್ಸ್ ಮಾಡಿಬಿಡ್ತೀನಿ.
Mummy ಪುದೀನ
ಹ್ಞೂ ಹ್ಞೂ ಪುದೀನ ಅಂತ ಹಾಕೋತೆ ನೋಡಪ್ಪ.
ಪುದೀನ ಚಲೋ ಐತಲ್ಲ ಅದ,
ಅಂದ್ರೆ ಮಸ್ತ್ ಘಮ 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 ವಾಸನೆ ಬರುತ್ತೆ ನೋಡಿ ನಮ್ದು.
ಘಮ ಘಮ ವಾಸಿ ಎಲ್ಲ ಹೇಳತ್ತಿದ್ದೆ.
ಹಾಂ ಹ್ಞೂ ಫ್ರೆಶ್ ಐತದ, ಫ್ರೆಶ್ ಅಂದ್ರೆ ನಾವು ಮಾಡೋದು.
ಪುದೀನ ಫ್ರೆಶ್ ಐತಿಲ್ಲ, ಪುದೀನ ಫ್ರೆಶ್ ಇದ್ರ ಅಷ್ಟೇ ನಾವು.
ಹ್ಞೂ ಇದು ನೋಡಪ್ಪ, ಒಂದು ಹಾಂ ಒಂದು ಕಪ್ಪಷ್ಟು ಮೊಸರು ಹಾಕ್ಕೋತೇನೆ ನೋಡಿ,
ಮಮ್ಮಿ ಮೊಸರೆ ಕಪ್ಪ ತೊಗೊಂಡಿಲ್ಲ.
ಅಂದಾಜಿನ ಮ್ಯಾಗ ಹಾಕ್ಕೋತೇನೆ ಹಂಗೆ.
ಓ ನಿನ್ ಕಡೆ ತಲೆಯಾಗ ಮೆಜರ್ಮೆಂಟ್ ಐತಲ್ಲ, ನನಗೆ ನೆನಪೈತಿ.
ಹ್ಞೂ ನಾವು ಯಾವಾಗ ನಾವು ಮಾಡೋರಿಗೆ ಅದು ಕಪ್ಪು ಗಿಪ್ಪು ಬೇಕಾ, ನಾವು ಹಗಲೇ ಮೊನ್ನೆ ಮಾಡ್ತೇವೆ ನೋಡಿ. ಎಲ್ಲ ಪ ಪೂರ ಮಿಕ್ಸ್ ಮಾಡ್ಕೋತೇನೆ ನೋಡಿ ಸುಲ್ತಾನ.
ಮಿಕ್ಸ್ ಮಾಡಿ.
ಸುಲ್ತಾನ ನೋಡು, ಎಲ್ಲ ಮಿಕ್ಸ್ ಮಾಡ್ಕೊಂಡೆ.
ಆ ಮಮ್ಮಿ, ಹಾ ಮಮ್ಮಿ,
ಇದು ಒಂದು ಐದು ನಿಮಿಷ ಹಸಿ ವಾಸನೆ ಹೋಗೋ ಮಟ್ಟ ಬೇಯಿಸ್ಕೊಳ್ಳೋಣ. ಅದು ಇರ್ತೈತೆ, ಮೊಸರಿಂದ ಇರ್ತೈತಿ.
ಹಸಿ ವಾಸನೆ ಏನ್ ಬರ್ತೈತಿ ಇದ್ರಾಗ?
ಆಮೇಲೆ ನಾವೇನು ಗ ಧನಿಯಾ ಪುಡಿ ಗರಂ ಮಸಾಲೆ ಹಾಕಿದ್ರಲ್ಲ ಅದು ಇರ್ತೈತಿ.
ಹಾ, ಐದ್ ನಿಂತ್ರ ಆರು ನಿಮಿಷ.
ಆರು ನಿಮಿಷ ಸುಲ್ತಾನ ನೋಡಿಲ್ಲ, ನಮ್ದು ಎಷ್ಟು ಚಂದ ಎಣ್ಣೆ ಬಿಡತೈತಿ ನೋಡಿಲ್ಲ, ಕುದ್ದು
ಆ ಮಮ್ಮಿ ಎಣ್ಣೆ ಬಿಡತೈತಿ.
ನೋಡಿ ಎಣ್ಣೆ ಬಿಡತೈತಿ ನೋಡಿ. ಅಂದ್ರೆ ಮಸಾಲೆ ಪೂರ್ತಿ ಆಗೈತೆ ಅಂತ ಅರ್ಥ ಅದ್ರದ್ದು, ಕುದ್ದೈತಿ ಅದು ಚಲೋ ಅಂತ ಹೇಳಿ.
ಹಾ ಹಾ ಹಾ
ಈಗ ನೋಡ ನೀರು ಹಾಕೊಳತ್ತೆ ನಾನು.
ಹಾ ಮಮ್ಮಿ,
ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಳಕತ್ತೀನಿ, ಒಂದು ಲೋಟ ನೀರು ಹಾಕ್ ಹಾಕೋತೇನಪ್ಪ.
ಹಾ ಒಂದೂವರೆ ಲೋಟ ಅಂದ್ರೆ ಕಡಿಮೆ ಆಗಂಗಿಲ್ಲ.
ಹ್ಞೂ ಇಲ್ಲ ಅಂದ್ರೆ ಮೆತ್ತಗ ಎರಡು ಗ್ಲಾಸ್
ಒಂದು ಕೆ ಜಿ ಅಕ್ಕಿ ಒಂದೂವರೆ ಲೋಟ ನೀರು, ಎರಡು ಗ್ಲಾಸ್ ಅಂದ್ರೆ ಮತ್ತೆ ಚರಗ ತೂಲ ಅಂತ
ಕೊತ್ತಂಬರಿ ಒಂದು ಹಾಕೊತತೆ, ಕೊತ್ತಂಬರಿ ಒಂದು ಹಾಕೊಂಬಿಡ್ತೇನೆ ನೋಡಿ.
ಹಾಕೊಂಬಿಡಮ್ಮ.
ಹ್ಞೂ ಹಾಕೊಂಡಿಂದ ಎಲ್ಲ ಮಿಕ್ಸ್ ಮಾಡ್ತೇನೆ.
ಹಾ ಮಮ್ಮಿ, ಈಗ ಮತ್ತೇನು ಹಾಕತ್ತೀಗ?
ಅಕ್ಕಿ ಹಾಕೊಂಬಿಡ್ತೇನೆ ನೋಡಪ್ಪ,
ಎಷ್ಟು ಕಿಲೋ? ಎಂಟ?
ಎರಡು ಗ್ಲಾಸ್,
ಅಯ್ಯ, ಯಾರು ಗ್ಲಾಸ್ ನಾ ಎಂಟು ಕಿಲೋ ಅನ್ನತೇನಿ.
ಎಂಟು ಕಿಲೋ ಅಲ್ಲ, ಎರಡು ಗ್ಲಾಸ್ ಅಕ್ಕಿ ಸ್ವಚ್ಛ ತೊಳೆದು ಇಟ್ಕೊಂತೇನೆ. ಈಗ ನೋಡಿ ನಮ್ಮ ನೀರು ಬಾಯ್ಲ್ ಬರತೈತಿ, ಈಗ ಹಾಕೊಂಬಿಡ್ತೇನೆ ನೋಡಿ ಎರಡು.
ಎಷ್ಟು ನೀರು ತೊಳೆದಿ? ಹಾಂ, ಅಂದ್ರೆ ನಮ್ಮ ಫ್ರೆಂಡ್ಸಿಗೂ ಗೊತ್ತಾಗಬೇಕಲ್ಲಿ.
ಗೊತ್ತಾಕೈತಿ
ಈಗ ಎಷ್ಟು ತತ್ತಿ ಹಾಕೊಳ್ಳ ಅಂತ ಈಗ?
ಐದು ತತ್ತಿ ನೋಡಪ್ಪ, ಮೇನ್ ಇರೋದಕ್ಕೆ ತತ್ತಿ ಏನು ಹಾಕೋ, ಮತ್ತು ತತ್ತಿ ಇಲ್ದ ಮತ್ತೆ ಹೆಂಗೆ ಬಿರಿಯಾನಿ ಆಕೈತದ ಹಾಕೊಳತ್ತೆ ನೋಡಿ.
ಮೇನ್ ತತ್ತಿ ಬಿರಿಯಾನಿನ ಮತ್ತದ ಮತ್ತೆ
ಈಗ ಟಕ್ಕನ ಮುಚ್ಚಿಬಿಡ್ತೇನೆ ನೋಡಿ,
ಡಕ್ಕನಲ್ಲ ಅದ ಡಕ್ಕನ.
ಒಂದು ಸೀಟಿ ಮಾಡಿಸ್ಕೊಂಬಿಡೋಣ
ಹಾಂ ಹಾಂ ಮಮ್ಮಿ ಮಸ್ತ್ ವಾಸನೆ ಬರತೈತಿ, ತೆಗಿ ಪಟ್ನ ತೆಗಿ.
ಸುಲ್ತಾನ. ಹಾಂ ವಾಸನೆ ಬರ್ತದಲ್ಲ ಇನ್ನು ನೋಡಪ್ಪ, ಫೈನಲ್ ಆಗಿ ಆತ, ರೆಡಿ ಆತು ನೋಡಿ.
ವಾವ್ ಮಮ್ಮಿ, ತತ್ತಿ ತೆಗಿ ಫಸ್ಟ್.
ಎಷ್ಟು ಮಾ ಹಾಂ ತತ್ತಿ ತೊಕೊಂಬಿಡ್ತೇನೆ ನೋಡಿ ಸುಲ್ತಾನೆ. ಫಸ್ಟ್ ಒಂದು ಪ್ಲೇಟ್ನ್ಯಾಗ ಇಲ್ಲ, ಅದಕ್ಕೆ egg rice.
ತತ್ತಿ ತೆಗೆದು ಬರೀ rice ಅಷ್ಟ ಕೊಡೋದು. ಹಾಂ,
ಫಸ್ಟ್ ತತ್ತಿ ತಕೊಂಡು ಇಲ್ಲಿ ಇಡ್ತೀನಿ.
ಐದು ಹಾಕು ಮುಂದೆ ದೊಡ್ಡದಾಗಿತ್ತ ತತ್ತಿ, ಈಗ ಸಣ್ಣದಾಗಿತ್ತು ನೋಡೋದು.
ಸಣ್ಣದಾಗೈತೆ ನೋಡಿ.
Okay, three.
ಈಗ ನೋಡಿ ಸುಲ್ತಾನ ಎಲ್ಲ ಮಿಕ್ಸ್ ಮಾಡ್ಕೋತೇನೆ, ಮಿಕ್ಸ್ ಮಾಡ್ಕೋತೇನೆ ನೋಡಿ.
ಮಿಕ್ಸ್ ಮಾಡಿಬಿಡು ಮಮ್ಮಿ ಅದನ್ನ. ಇವ ಮಸ್ತ್ ಆಗಿತ್ತು ಮಮ್ಮಿ ಕಲರ್.
ಹೌದಿಲ್ಲ?
ಜೀರಾ rice, ಜೀರಾ rice ಮಾಡಿ.
ಹಾಂ ಜೀರಾ rice ಇದು.
ಹ್ಞೂ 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 ಮಸ್ತ್ ಆಗಿತ್ತು ನೋಡು. ನಾ ಅಂತೂ ಇವತ್ತು ಹೊಟ್ಟೆ ತುಂಬುಂತೇನೆ.
ಹ್ಞೂ
ಮಮ್ಮಿ ಮಸ್ತಾಗೈತಿ, ತಿಂದು ಬಿಡ್ಲಾ ನಾನು?
ಹ್ಞೂ ಹೌದಾ, ಮಸ್ತ್ ಆಗೈತೆ ನೋಡು. ಬ್ಯಾಡ ತಡೆ ಹೇಳ ನಮ್ಮ ಫ್ರೆಂಡ್ಸಿಗೆಲ್ಲ.
ನೋಡಿ ಫ್ರೆಂಡ್ಸ್, ಇವತ್ತು ನಾವು ಮಾಡಿದ್ದ egg rice ಅಲ್ಲ, egg Biryani.
egg biryani. ಹಾಂ.
ನಿಮಗೆಲ್ಲರಿಗೂ ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಆಮ್ಯಾಗ ಸಬ್ಸ್ಕ್ರೈಬ್ ಮಾಡಿರಿ, ಆಮ್ಯಾಗ ಶೇರ್ ಮಾಡಿರಿ ಫ್ರೆಂಡ್ಸ್.